ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ Tulsi Katte Kannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ನೀವು ಏನಾದ್ರೂ ಹೊಸತನ್ನ ಕಲಿಬೇಕು ಅಂದ್ರೆ ನಮ್ಮ Tulsi Katte ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ದರಿದ್ರ ಮನೆಯ ಲಕ್ಷಣಗಳ ಬಗ್ಗೆ ನೋಡೋಣ. ನಾವು ಎಲ್ಲೇ ಹೋಗ್ಲಿ, ಎಷ್ಟೇ ವೈಭವಯುತ ಸ್ಥಾನದಲ್ಲಿ ಕಳೆದ್ರೂ ಸಹ ನಮಗೆ ಅತ್ಯಂತ ಸಂತೋಷ ಮತ್ತು ನೆಮ್ಮದಿ ಒಟ್ಟಿಗೆ ಸಿಗುವ ಸ್ಥಳ ಅಂದ್ರೆ ಅದು ನಮ್ಮ ಮನೆ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಮನೆಯ ಏಳಿಗೆ ಆಗ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಈ ವಿಷಯಗಳನ್ನ ತಿಳಿದುಕೊಳ್ಳಿ ಮತ್ತು ಈ ತಪ್ಪುಗಳನ್ನ ಯಾವತ್ತಿಗೂ ಮಾಡಬೇಡಿ. ಮೊದಲನೆಯದ್ದು, ಮನೆಯನ್ನ ಅಶುದ್ಧವಾಗಿಡೋದು, ವಸ್ತುಗಳನ್ನ ಅತ್ತ ಇತ್ತ ಬಿಸಾಡೋದು. ಎರಡನೆಯದ್ದು, ಹೊತ್ತು ಮುಳುಗಿ ಕತ್ತಲಾದ್ರೂ ಮನೆಯ ದೀಪ ಹಚ್ಚದೆ ಕತ್ಲಲ್ಲೇ ಇರೋದು, ದೇವರ ಮುಂದೆ ದೀಪ ಹಚ್ಚದೆ ಇರೋದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ವಾತಾವರಣ ಉಂಟಾಗತ್ತೆ. ಮೂರು, ದಿನನಿತ್ಯ ಸ್ನಾನ ಮಾಡದೆ ಹಾಗೆ ಇರೋದು. ನಾಲ್ಕು, ಕೊಳಕು ಮತ್ತು ಹರಿದ ಬಟ್ಟೆಗಳನ್ನ ಧರಿಸೋದು. ಐದು, ಸದಾ ಬೇರೆಯವರ ಮನೆಯಿಂದ ಏನಾದ್ರೂ ತೆಗೆದುಕೊಳ್ಳೋದು. ಆರು, ಮುರಿದ ಬಾಚಣಿಗೆಯಿಂದ ತಲೆ ಬಾಚೋದು. ಆರು, ಮುರಿದ ಬಾಚಣಿಗೆಯಿಂದ ತಲೆ ಬಾಚೋದು. ಏಳು, ಮನೆಯ ಮುಂದೆ ಚಪ್ಪಲಿಯನ್ನ ಬೋರಲು ಹಾಕಿ ಹಾಗೆಯೇ ಬಿಡೋದು. ಎಂಟು, ಯಾವಾಗಲೂ ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳವಾಡೋದು. ಒಂಬತ್ತು, ಪ್ರತಿದಿನ ದೇವರ ಕೋಣೆ ಸ್ವಚ್ಛಗೊಳಿಸದೇ ಇರುವುದು ಅಥವಾ ದೇವರ ಪೂಜೆ ಮಾಡದೆ ಹಾಗೇ ಇರೋದು. ಹತ್ತು, ಒಡೆದ ಕನ್ನಡಿಯನ್ನು ಮನೆಯಲ್ಲೇ ಇಟ್ಕೊಂಡು ಅದರಲ್ಲಿ ಮುಖ ನೋಡ್ಕೊಳ್ಳೋದು. ಹನ್ನೊಂದು, ಸೂರ್ಯೋದಯ ಆದ್ರೂ ಬಹಳ ಹೊತ್ತಿನವರೆಗೂ ಮಲಗಿರುವುದು ಅಥವಾ ತಡವಾಗಿ ಏಳೋದು. ಹನ್ನೆರಡು, ಸದಾ ಶೌಚಾಲಯದ ಬಾಗಿಲನ್ನ ತೆರೆದಿಡುವುದು ಮತ್ತು ಸ್ವಚ್ಛ ಮಾಡದೇ ಇರೋದು. ಹದಿಮೂರು, ಕೈಕಾಲ್ಗಳನ್ನ ಅಲುಗಾಡಿಸುತ್ತಾ ಕುಳಿತುಕೊಳ್ಳುವುದು. ಹದಿನಾಲ್ಕು, ಮನೆಗೆ ಅತಿಥಿಗಳು ಬರ್ತಿದ್ದಾರೆ ಎಂದು ತಿಳಿದು ಬೇಜಾರು ಮಾಡಿಕೊಳ್ಳುವುದು, ಅತಿಥಿಗಳಿಗೆ ಮರ್ಯಾದೆ ಕೊಡದೆ ಅವರೊಂದಿಗೆ ಒರಟಾಗಿ ಮಾತನಾಡುವುದು. ಹದಿನೈದು, ಅಡುಗೆ ಮನೆಯನ್ನ ಗಲೀಜಾಗಿ ಇಟ್ಕೊಳ್ಳೋದು, ಆಹಾರವನ್ನ ಪ್ರತಿನಿತ್ಯ ಚೆಲ್ಲೋದು. ಹದಿನಾರು, ಮನೆಯಲ್ಲಿ ನಲ್ಲಿಗಳು ಸೋರುತ್ತಿದ್ದರೆ ಸರಿ ಮಾಡಿಸದೆ ಹಾಗೆ ಬಿಡೋದು. ಹದಿನೇಳು, ಮನೆಯಲ್ಲಿ ಕೆಟ್ಟ ಪದಗಳನ್ನ ಬಳಸೋದು, ಹಿರಿಯರಿಗೆ ಗೌರವ ಕೊಡು ಹದಿನೇಳು, ಮನೆಯಲ್ಲಿ ಕೆಟ್ಟ ಪದಗಳನ್ನ ಬಳಸೋದು, ಹಿರಿಯರಿಗೆ ಗೌರವ ಕೊಡದೇ ಇರೋದು ಮತ್ತು ಅವರೊಂದಿಗೆ ಏಕವಚನದಲ್ಲಿ ಮಾತನಾಡೋದು. ಹದಿನೆಂಟು, ಹಲ್ಲು ಕಚ್ಚುವುದು, ಉಗುರು ಕಡಿಯುವುದು, ಸುಮ್ಮನೆ ನಗುವುದು.
ಹತ್ತೊಂಬತ್ತು, ಹೊತ್ತಿಲ್ಲದ ಹೊತ್ತಿನಲ್ಲಿ ನಿದ್ರೆ ಮಾಡೋದು, ತಡವಾಗಿ ಊಟ ಮಾಡೋದು ಮತ್ತು ಸ್ನಾನ ಮಾಡೋದು ಅಥವಾ ಸ್ನಾನ ಮಾಡದೇ ಇರೋದು. ಸ್ನೇಹಿತರೆ, ಮನೆ ಅಂದ್ರೆ ಅದು ಸ್ವರ್ಗ. ಅದನ್ನ ಮಂದಿರ ಮಾಡೋದು ಪ್ರತಿಯೊಬ್ಬರ ಕೈಯಲ್ಲಿದೆ. ಈ ಮೇಲೆ ಹೇಳಿದಂತಹ ಲಕ್ಷಣಗಳನ್ನ ತಪ್ಪದೇ ಪಾಲಿಸಿ. ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಮತ್ತು ಸುಖ ಜೀವನ ನಿಮ್ಮದಾಗತ್ತೆ. ಆತ್ಮೀಯರೇ, ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಹಂಚ್ಕೊಳ್ಳಿ. ಹಾಗೂ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ Tulsi Katte ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.